ಮಾನಸ. ನೀ ಇವಾಗ ಏನು ಹೇಳ್ತಿ? ನಮ್ಮ ತಾಲೂಕು, ನಮ್ಮ ಜಿಲ್ಲೆ ಹೇಳ್ಬೇಕು. ಹಾಂ, ಹೇಳು. ನಮ್ಮ ತಾಲೂಕು ಯಾವ್ದವ ಮಾನಸ? ನಮ್ಮ ಜಿಲ್ಲಾ ಯಾವುದು? ನಮ್ಮ ರಾಜ್ಯ? ನಮ್ಮ ದೇಶ? ನಮ್ಮ ರಾಷ್ಟ್ರೀಯ ಪ್ರಾಣಿ? ನಮ್ಮ ರಾಷ್ಟ್ರೀಯ ಪಕ್ಷಿ? ನವಿಲು. ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಯಾರದರ? ಹಾಂ, ಪ್ರಧಾನಮಂತ್ರಿ? ನಮ್ಮ ಗ್ರಾಮ ಪಂಚಾಯತಿ ಯಾವ್ದು ಮಾನಸ? ಬಾನಾಪುರ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಯಾರದಾರ ಈಗ? ಕರಿಯಪ್ಪ ಹಳ್ಳಿಕೇರಿ. ನಮ್ಮ ಪೋಸ್ಟ್ ಯಾವುದು? ಲಕ್ಮಾಪುರ.